ನಮಸ್ಕಾರ ರೈತ ಬಾಂಧವರೇ, ನಾನು Lakkappa ಜಿಡ್ಡಿಮನಿ, ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ನಾನು ನಿಮಗೆ ಇವತ್ತು ತಿಳಿಸ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಜನರಲ್ ಆಗಿ ರೈತರು ಏನು ಮಾಡತ್ತೀರಿ ಅಂತಂದ್ರೆ, ಕಬ್ಬ ನಾಟಿ ಮಾಡಿದ 30-35 ದಿನಗಳ ನಂತರ ಏನು ಮಾಡ್ತೀರಿ, ಕಬ್ಬಿಗೆ ಡ್ರೆಂಚ್ ಅಂತ ಮಾಡ್ತೀರಿ ನೀವು. ಮೊದಲನೇದಾಗಿ ಯಾಕೆ ಡ್ರೆಂಚ್ ಮಾಡ್ತೀರಪ್ಪ ಅಂದ್ರೆ, ಇನಿಷಿಯಲ್ ಸ್ಟೇಜಾಗ ಕಬ್ಬು ಮರಿಗಳ ಸಂಖ್ಯೆಯನ್ನು ಏನಾಗ್ತಿರ್ತಾವ ಅಂತಾರೆ ಕಡಿಮೆ ಬರೋದಾಗಲಿ, ಮತ್ತು ಕೀಟ ಬಾಧೆಯಿಂದ ತೊಂದರೆಗೊಳಪಟ್ಟು ಏನಾಗ್ತೈತಿ, ನೀವು ಸುಳಿ ಒಣಗೋದು ಅಂತೀರಿ ನೀವು, ಅರ್ಲಿ ಶೂಟ್ ಬೋರರ್ ಅಂತೀವಿ ನಾವು. ಸುಳಿ ಒಣಗೋದ್ರಿಂದ ಏನಂತ ನಿಮ್ಗೆ ಬರ್ತಕ್ಕಂಥ ಹೆಲ್ದಿ ಮರಿಗಳ ಸಂಖ್ಯೆಗಳು ಒಣಗ್ತಾವ. ನಿಮ್ಗೆ ಇದರಿಂದ ಏನಾಗ್ತೈತಿ, ಲಾಸ್ಟಾಗ ಇಳುವರಿನ ಕಳೆದುಕೊಳ್ತೀರಿ. ನಾ ಈಗ ಏನು ಹೇಳಾಕತ್ತೀನಪ್ಪ ಅಂತಂದ್ರೆ, ಯಾವ ನೀವು ಔಷಧಿ ಡ್ರೆಂಚ್ ಮಾಡೋದ್ರಿಂದ ನಿಮ್ಗೆ ಕಬ್ಬಿನ ಮರಿಗಳ ಸಂಖ್ಯೆನ ಹೆಚ್ಚಿಗೆ ಮಾಡ್ಕೋಬೋದು, ಹೆಲ್ದಿ ಮರಿಗಳ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೋಬೋದು. ಆಮೇಲೆ ನೀವು ಹಾಕಿದಂಥ ಗೊಬ್ಬರ ಆಗಲಿ, ಲಘು ಪೋಷಕಾಂಶಗಳಾಗಲಿ ಹೀರ್ಕೊಳ್ಳೋಂಥ ಶಕ್ತಿಯನ್ನು ಯಾವ ಥರ ಹೆಚ್ಚಿಗೆ ಮಾಡ್ಕೋಬೋದಪ್ಪ ಅನ್ನೋಂಥದ್ದು ಔಷಧಿ ಬಗ್ಗೆ ನಿಮ್ಗೆ ಮಾಹಿತಿ ಕೊಡತ್ತಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ನಾವು ಇವಾಗ ಎರಡು ಔಷಧಿಯನ್ನು ಡ್ರೆಂಚ್ ಮಾಡಿದ್ದೀವಿ. ನೋಡ್ಬೋದು, ಓಲಿಯಂ ಫ್ಲೆಕ್ಸಿ ಅಂತೇಳಿ ಔಷಧಿ ಒಂದು ಡ್ರೆಂಚ್ ಮಾಡಿದ್ವಿ. ಆಮೇಲೆ ಹುಮಿ ಬ್ಲ್ಯಾಕ್ ಅಂತೇಳಿ ಕೇಶಿಂದ ಎರಡು ಔಷಧಿಗಳನ್ನು ಡ್ರೆಂಚ್ ಮಾಡಿದ್ವಿ. ಸಿಂಜೆಂಟಾ ಕಂಪ್ನಿ ಓಲಿಯಂ ಫ್ಲೆಕ್ಸಿಯನ್ನು ಮಾಡಿದ್ವಿ. ಆಮೇಲೆ ಎರಿಸ್ ಅಗ್ರೋ ಲಿಮಿಟೆಡ್ದಿಂದ ಹ್ಯೂಮಿ ಬ್ಲ್ಯಾಕ್ ಅಂತ ಔಷಧಿನ ಡ್ರೆಂಚ್ ಮಾಡಿದ್ವಿ ನಾವು. ಪ್ರತಿ ಎಕರೆಗೆ ಹ್ಯೂಮಿ ಬ್ಲ್ಯಾಕನ್ನು ಅರ್ಧ kg use ಮಾಡ್ಕೊಂಡಿದ್ದೀವಿ. ಓಲಿಯಂ ಫ್ಲೆಕ್ಸಿನ 200 ml ಪ್ರತಿ ಎಕರೆಗೆನ ಯೂಸ್ ಮಾಡಿದ್ವಿ. ಇದನ್ನ ಏನು ಮಾಡಿದ್ವಿ, ಪಂಪ್ನಿಂದ ಡ್ರೆಂಚ್ ಮಾಡಿದ್ವಿ. ಪ್ರತಿ ಗದಿಗಳಿಗೆ, ಕಬ್ಬಿನ ಗದಿಗಳಿಗೆ ಡ್ರೆಂಚ್ ಮಾಡಿದ್ವಿ ನಾವು. ಇದನ್ನು ಡ್ರೆಂಚ್ ಮಾಡೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ, ನೀವು ಯಾವುದೇ ಮರಿಗಳ ಸಂಖ್ಯೆ ಒಣಗೋದಿಲ್ಲ. ನೆಕ್ಸ್ಟ್ ಮರಿಗಳ ಸಂಖ್ಯೆನೂ ನೋಡ್ಕೋಬೋದು ನೀವು, ಹೆಚ್ಚಿಗೆ ಐತಿ 15, 20, 9, 10 ಈ ಥರ ನಿಮ್ಗೆ ಹೆಲ್ದಿ ಮರಿಗಳ ಸಂಖ್ಯೆಗಳನ್ನ ಕಾಣಕತ್ತೈತಿ. ಹ್ಯೂಮಿ ಬ್ಲ್ಯಾಕ್ ಮತ್ತು ಓಲಿಯಂ ಫ್ಲೆಕ್ಸಿ ಕಾಂಬಿನೇಷನ್ ಮಾಡಿ ಡ್ರೆಂಚ್ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರೆ, ನಿಮ್ಗೆ ಬೇರಿನ ಬೆಳವಣಿಗೆ ಹೆಚ್ಚಾಗ್ತೈತಿ. ನೀವೇನು ಬಿಳಿ ಬೇರು ಅಂತಿರಲ್ಲ, ಆ ಬಿಳಿ ಬೇರು ಹೆಚ್ಚಿಗೆ ಆಯ್ತಪ್ಪ ಅಂತಂದ್ರೆ ನೀವು ಕೊಟ್ಟಕ್ಕಂಥ ಪೋಷಕಾಂಶಗಳಾಗಲಿ, ಮೇಜರ್ ಆಗಲಿ ಅಥವಾ ಲಘು ಪೋಷಕಾಂಶಗಳು ಯಾವುದೇ ಕೊಟ್ಟರು ಕೂಡ ಸರಿಯಾದ ರೀತಿಯಲ್ಲಿ ಆ ಬೇರುಗಳು ಹೀರ್ಕೊಳ್ಳೋದ್ರಿಂದ ಏನಾಗ್ತೈತಿ, ನಿಮ್ಗೆ ಕಬ್ಬಿನ ಬೆಳವಣಿಗೆ ಜಾಸ್ತಿ ಆಗ್ತೈತಿ. ಭಾಳಷ್ಟು ಜನ ಏನು ಮಾಡ್ತೀರಿ, ನೀವು ಗೊಬ್ಬರಗಳನ್ನು ಸಾಕಷ್ಟು ಗೊಬ್ಬರಗಳನ್ನು ಹಾಕ್ತೀರಿ, ಬಟ್ ಏನಾಗ್ತೈತಿ, ಆ ಬೆಳೆಗಳದ ಬೇರು ಕುಂಠಿತ ಇತ್ತಪ್ಪ ಅಂದ್ರೆ ಏನಾಗ್ತೈತಿ, ನೀವು ಹಾಕಿದಂಥ ಗೊಬ್ಬರನ ಲಾಸ್ ಆಗಿ ಹೋಗ್ತೈತಿ. ನಿಮ್ಗೆ ರೈತರಿಗೆ ಏನು ಆಗ್ತೈತಿ, ಖರ್ಚು ಜಾಸ್ತಿ ಆಗ್ತೈತಿ, ಇಳುವರಿ ಕಡಿಮೆ ಬರ್ತೈತಿ. ಅದರಿಂದ ಏನು ಮಾಡಿರ್ತೀವಿ ನಾವು, 2 ವರ್ಷದಿಂದ ಟ್ರೈ ಮಾಡತ್ತೀನಿ ನಾನು ಇವಾಗ. ಇದು ಬೆಸ್ಟ್ ರಿಸಲ್ಟ್ ನನಗೆ ಕಂಡು ಬಂದೈತಿ. ಮರಿಗಳ ಸಂಖ್ಯೆ ಹೆಚ್ಚಿಗೆ ಆಗಲಿ, ಲಾಸ್ಟಿಗೆ ಇಳುವರಿ ಕೂಡ ಜಾಸ್ತಿ ಬರೋದ್ರಿಂದ ಈ ಔಷಧಿ ಮುಖಾಂತರನ ನಾನು ಕಂಡುಕೋಬೋದು ನಾವು. ನೀವು ನೋಡ್ಬೋದು ರಿಸಲ್ಟನ್ನು ಇಲ್ಲಿ ನಂಬರ್ ಆಫ್ ಟಿಲ್ಲರ್ಸ್ ಯಾವ ಥರ ಅದಾವ ಅಂತ ನೋಡ್ಬೋದು. ಈ ಶುಗರ್ ಕೇನ್ ಮಾಡಿರೋದು ನಾವು ನಮ್ದು ಸ್ವಂತ ಹೊಲದಲ್ಲಿ ಮಾಡಿರೋದು. 86032 ಶುಗರ್ ಕೇನ್ ವೆರೈಟಿಯಲ್ಲಿ ಡ್ರೆಂಚ್ ಮಾಡಿಕೊಂಡು ರಿಸಲ್ಟನ್ನು ನೀವು ಕಾಣ್ಬೋದು ಇಲ್ಲಿ. ಯಾವುದೇ ಟಿಲ್ಲರ್ಸ್ ಸಾಯಬಾರ್ದಂಗೆ ನೋಡ್ಕೊಂಡ್ವಿ ಅಂದ್ರೆ ಏನಾಗ್ತೈತಿ, ನಾವು ಲಾಸ್ಟ್ಗೆ ನಮ್ದು ಶುಗರ್ ಕೇನ್ ಇಳುವರಿ ಚೆನ್ನಾಗಿ ಬರ್ತೈತಿ.
ಔಷಧಿ ಯೂಸ್ ಮಾಡೋದ್ರಿಂದ ಒಳ್ಳೆ ಬೆಳವಣಿಗೆಯನ್ನು ಕಾಣ್ಬೋದು. ಮತ್ತು ಇನ್ನೂ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಯ್ತಪ್ಪ ಅಂತಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Lakkappa ಜಿಡ್ಡಿಮಣಿ, ಅನ್ನದಾತ ಆಗ್ರೋ ಕೇಂದ್ರ, ನಿಪನಾಳ್. ನನ್ನ ಮೊಬೈಲ್ ಸಂಖ್ಯೆ 9611870896. ನಾವು ಇನ್ನೂ ಹೆಚ್ಚಿಗೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಕಬ್ಬಿನ ಬೆಳೆ ಆಯ್ತು, ಮೆಕ್ಕೆಜೋಳ ಆಯ್ತು, ವೆಜಿಟೇಬಲ್ ಆಯಿತು, ಎಲ್ಲ ಬೆಳೆಗಳ ಬಗ್ಗೆ ಈ ಥರ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ನಮ್ಮ ಹೆಚ್ಚಿನ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಯ್ತಪ್ಪ ಅಂತಂದ್ರೆ ನಮ್ಮನ್ನು ಸ್ವತಃ ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಕಾಲ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಈ ಕಬ್ಬಿಗೆ ಯಾವ ಥರ ನ್ಯೂಟ್ರಿಯೆಂಟನ್ನು ಸಪ್ಲೈ ಮಾಡಬೇಕು, ಸ್ಪ್ರೇ ಏನು ಮಾಡಬೇಕು, ನೀರಿಂದ ಯಾವ ಥರ ಮ್ಯಾನೇಜ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕೆ ನಮ್ಮ ವಿಡಿಯೋಗಳನ್ನು ನೀವು ನೋಡ್ಬೋದು. ಎಲ್ರಿಗೂ ನಮಸ್ಕಾರ.